ಮಾನವನ ದೇಹದಲ್ಲಿ ಅಡಗಿರುವ ಸರ್ವ ರೋಗಗಳಿಗೂ ಆಯುರ್ವೇದವೇ ಸಂಜೀವಿನಿಯಾಗಿ ಕಾಪಾಡುತ್ತದೆ. ಅದು ಶಾರೀರಿಕ ಸದೃಢತೆಯ ಜೊತೆಗೆ ಮಾನಸಿಕ ಆರೋಗ್ಯ ಕಾಪಾಡುತ್ತದೆ ಎಂದು ಶ್ರೀ ಸಿದ್ಧಾರೂಢ ಚಿದಂಬರ ಆಶ್ರಮದ ಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ನುಡಿದರು. ಅವರಿಂದು ಕರ್ನಾಟಕ ಜೀವವೈವಿಧ್ಯ ಮಂಡಳಿ, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಕರ್ನಾಟಕ ರಾಜ್ಯ ವೈದ್ಯ ಪರಿಷತ್ತು ಹಾಗೂ ಜಿಲ್ಲಾಡಳಿತದ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ 15ನೇ ಪಾರಂಪರಿಕ ವೈದ್ಯ ಸಮ್ಮೇಳನದ ಜಾಗೃತಿ ಜಾಥಾಗೆ ಎನ್ಕೆ ಜಾಬ್ಶೆಟ್ಟಿ ಆಯುರ್ವೇದ ಕಾಲೇಜಿನಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಗ್ರಾಮದಲ್ಲಿ ಆಯುರ್ವೇದ ವೈದ್ಯ ಒಬ್ಬ ಜ್ಯೋತಿಷ್ಯ ಇದ್ದರೆ ಗ್ರಾಮಕ್ಕೆ ಕಳೆ. ಹೀಗಾಗಿ ಪಾರಂಪರಿಕವಾಗಿ ನಡೆದುಕೊಂಡು ಬಂದ ಆಯುರ್ವೇದಕ್ಕೆ ಜನರು ಹೆಚ್ಚು ಮಹತ್ವ ನೀಡಬೇಕು. ಇಂದಿನ ಕಾಲದಲ್ಲಿ ಇವತ್ತು ರೋಗ ಬಂದರೆ ನಾಳೆ ಕಡಿಮೆಯಾಗಿ ಓಡಾಡುವ ಸ್ಥಿತಿ ಬಂದಿದೆ. ಇದರಿಂದ ಅಡ್ಡ ಪರಿಣಾಮ ಹೆಚ್ಚಾಗಿ ಮನುಷ್ಯನ ಶರೀರ ರೋಗಗಳ ತಾಣವಾಗುತ್ತಿದೆ. ಜನರು ಆಯುರ್ವೇದಕ್ಕೆ ಮೊರೆ ಹೋಗಬೇಕೆಂದು ಸಲಹೆ ನೀಡಿದರು. 15ನೇ ಪಾರಂಪರಿಕ ವೈದ್ಯ ಸಮ್ಮೇಳನದ ಸಂಯೋಜಕರಾದ ಡಾಕ್ಟರ್ ಜಗನ್ನಾಥ್ ಹೆಬ್ಬಾಳೆ ಮಾತನಾಡಿ, ಈ ವೈದ್ಯ ಸಮ್ಮೇಳನದ ಆಯೋಜನೆಗೆ ಬಹಳಷ್ಟು ಜನರು ಸಹಕಾರ ನೀಡಿದ್ದು, ಗುರುನಾನಕ್ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಡಾಕ್ಟರ್ ಬಲ್ಬೀರ್ ಸಿಂಗ್ ಅವರು ತಮ್ಮ ಗುರುನಾನಕ್ನಲ್ಲಿ ಸುಮಾರು 700 ಜನರಿಗೆ ಉಳಿದುಕೊಳ್ಳಲು ವಸತಿ ವ್ಯವಸ್ಥೆ ನೀಡಿದ್ದು, ಡಾಕ್ಟರ್ ಅಬ್ದುಲ್ ಖದೀರ್ ಅವರು ತಮ್ಮ ಕಾಲೇಜಿನಲ್ಲಿ ಸುಮಾರು 500ಕ್ಕೂ ಹೆಚ್ಚು ವೈದ್ಯರಿಗೆ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲರೂ ಕೂಡಿ ವೈದ್ಯ ಸಮ್ಮೇಳನ ಯಶಸ್ವಿಗೊಳಿಸೋಣ ಎಂದು ಪ್ರತಿಪಾದಿಸಿದರು. ಬೀದರ್ ಜಿಲ್ಲೆಯಾದ್ಯಂತ ರಂಜಾನ್ ಹಾಗೂ ಹೋಳಿ ಹಬ್ಬಗಳನ್ನು ಶಾಂತಿಯುತವಾಗಿ ಸಹೋದರತ್ವ ಭಾವನೆಯಿಂದ ಕೋಮು ಸೌಹಾರ್ದತೆಗೆ ಯಾವುದೇ ರೀತಿಯಲ್ಲಿ ಧಕ್ಕೆ ಬಾರದಂತೆ ಆಚರಿಸುವಂತೆ ಬೀದರ್ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಚಂದ್ರಕಾಂತ್ ಪೂಜಾರ್ ಇಂದಿಲ್ಲಿ ಕರೆ ನೀಡಿದರು. ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿಂದು ಈ ಕುರಿತು ವಿವಿಧ ಸಮುದಾಯಗಳ ಗಣ್ಯರ ನಾಯಕರ ಸಭೆಯನ್ನುದ್ದೇಶಿಸುತ್ತಾ ಅವರು ಮಾತನಾಡಿದರು. ಹೋಳಿ ಹಬ್ಬದ ದಿನದಂದು ಮಧ್ಯಾಹ್ನ 12:30 ಗಂಟೆಯವರೆಗೆ ಎಲ್ಲರೂ ಬಣ್ಣದ ಆಟವನ್ನು ಮುಗಿಸಬೇಕು. ಈ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿಗಳಿಗೆ ಬಣ್ಣದಿಂದ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕು. ಅದೇ ರೀತಿ ರಂಜಾನ್ ಹಬ್ಬದ ಪ್ರಯುಕ್ತ ಓಲ್ಡ್ ಸಿಟಿಯಲ್ಲಿ ವ್ಯಾಪಾರ ಮಾಡಲು ವ್ಯಾಪಾರಸ್ಥರಿಗೆ ಮೊದಲನೇ 10 ದಿನ ರಾತ್ರಿ 1 ಗಂಟೆಯವರೆಗೆ, ಎರಡನೇ 10 ದಿನ ರಾತ್ರಿ 1 ಗಂಟೆಯವರೆಗೆ, ಮೂರನೇ 10 ದಿನ ಬೆಳಗಿನವರೆಗೆ ಸಮಯ ಅವಕಾಶ ಕಲ್ಪಿಸಿ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಡಲಾಗುವುದು ಎಂದರು. ನಗರಸಭೆ ಅಧ್ಯಕ್ಷರಾದ MD Ghouse ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಿಂದೂ ಮುಸ್ಲಿಂ ಬಾಂಧವರು ಪ್ರೀತಿ ಬಾಂಧವ್ಯದಿಂದ ಆಚರಿಸುತ್ತಾ ಬಂದಿದ್ದೇವೆ. ಯಾವುದೇ ರೀತಿಯ ಅಹಿತಕರ ನಡೆಯದಂತೆ ನೋಡಿಕೊಳ್ಳುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಸಮುದಾಯದ ಮುಖಂಡರು ತಮ್ಮ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಭೆಯಲ್ಲಿ ನಗರಸಭೆ ಸದಸ್ಯರಾದ ಇರ್ಷಾದ್ ಪೈಲ್ವಾನ್, ಅಬ್ದುಲ್ ಅಜೀಜ್ ಮನ್ನಾ, ಡಾಕ್ಟರ್ ಮಕ್ಸೋ ಚಂದ, ಶಾಹೀನ್ ಫವಾಜ್, MK Bega, Nandkishore Shyama, Suryakant Shetkar, Manohar Dande, DYSP Shivanagouda Patil ಸೇರಿದಂತೆ ಪೊಲೀಸ್ ಇಲಾಖೆ ಅಧಿಕಾರಿಗಳು, ವಿವಿಧ ಸಮುದಾಯದ ಮುಖಂಡರುಗಳು ಉಪಸ್ಥಿತರಿದ್ದರು. ದಿನಾಂಕ 3 ಮತ್ತು 4ರಂದು ನಡೆಯಲಿರುವ ಬಸವ ಧರ್ಮ ಸಮಾವೇಶ ಹಾಗೂ ಸಂಗೀತ ನಾಟಕೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಬಸವ ಧರ್ಮ ಸಮಾವೇಶ ಹಾಗೂ ಸಂಗೀತ ನಾಟಕೋತ್ಸವ ಕಾರ್ಯಕ್ರಮದಲ್ಲಿ ಸಹಸ್ರಾರು ಭಕ್ತರು ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಎಂದು ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಕಾರ್ಯಕ್ರಮದ ಸ್ವಾಗತ ಸಮಿತಿ ಅಧ್ಯಕ್ಷರು ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಮನವಿ ಮಾಡಿದರು. ಬೀದರ್ ನಗರದ ಪ್ರತಾಪ್ ನಗರದ ಶಾಸಕರ ಕಚೇರಿಯಲ್ಲಿ ಕಾರ್ಯಕ್ರಮ ಕುರಿತು ಚರ್ಚಿಸಿ ಪತ್ರಿಕಾ ಪ್ರಕಟಣೆಗೆ ತಿಳಿಸಿದ ಅವರು, ಬೀದರ್ ಜಿಲ್ಲೆಯ ಚಿಟ್ಟಗುಪ್ಪ ತಾಲೂಕಿನ ಮನ್ನೆಖೇಳಿ ಗ್ರಾಮದಲ್ಲಿರುವ ಶ್ರೀ ಬಸವ ಮಹಾಮಠದಲ್ಲಿ ದಿನಾಂಕ 3 ಮತ್ತು 4ರಂದು ಬಸವ ಧರ್ಮ ಸಮಾವೇಶ ಹಾಗೂ ಸಂಗೀತ ನಾಟಕೋತ್ಸವ ಕಾರ್ಯಕ್ರಮ ಜರುಗಲಿದೆ. ಬಸವ ಕಲ್ಯಾಣ ಅನುಭವ ಮಂಟಪ ಅಧ್ಯಕ್ಷರು ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ದಿವ್ಯ ಸಾನ್ನಿಧ್ಯ ವಹಿಸುವರು. ಭಾಲ್ಕಿ ಹಿರೇಮಠ ಸಂಸ್ಥಾನದ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ದಿವ್ಯ ಸಾಮುಖ್ಯ ವಹಿಸುವರು. ಮನ್ನೆಖೇಳಿ ಬಸವ ಮಹಾಮಠ ಅಧ್ಯಕ್ಷರಾದ ಪೂಜ್ಯ ಮಾತೆ ಮೈತ್ರಾದೇವಿ ದಿವ್ಯ ನೇತೃತ್ವ ವಹಿಸುವರು. ಹಾಗೂ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಅನೇಕ ಶರಣರು, ಸಚಿವರು, ಶಾಸಕರು ಸೇರಿದಂತೆ ಹಲವು ಮುಖಂಡರು ಪಾಲ್ಗೊಳ್ಳಲಿದ್ದಾರೆ. ಈ 2 ದಿನ ನಡೆಯುವ ಬಸವ ಧರ್ಮ ಸಮಾವೇಶ ಹಾಗೂ ಸಂಗೀತ ನಾಟಕೋತ್ಸವ ಕಾರ್ಯಕ್ರಮ ಹಲವು ವರ್ಷಗಳಿಂದ ವಿಜೃಂಭಣೆಯಿಂದ ನಡೆಯುತ್ತದೆ. 3ರಂದು ಬೆಳಗ್ಗೆ 10 ಗಂಟೆಗೆ ಭಜನಾ ಸ್ಪರ್ಧೆ, ಮಧ್ಯಾಹ್ನ 4 ಗಂಟೆಗೆ ಕರ್ನಾಟಕ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಹಾಗೂ ಬಸವಾದಿ ಶರಣರ ಸ್ತಬ್ಧಚಿತ್ರ ಮೆರವಣಿಗೆ ನಡೆಯುತ್ತದೆ. ಸಾಯಂಕಾಲ 5 ಗಂಟೆಗೆ ಧ್ವಜಾರೋಹಣ ನೆರವೇರಲಿದೆ. 5:30ಕ್ಕೆ ಕಾರ್ಯಕ್ರಮ ಉದ್ಘಾಟನೆ. ಶ್ರೀ ಗುರುಭದ್ರೇಶ್ವರ ಪ್ರಾಥಮಿಕ ಹಾಗೂ SB Sherikar ಪ್ರೌಢಶಾಲೆ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. 4ರಂದು ಬೆಳಿಗ್ಗೆ 10 ಗಂಟೆಗೆ ತಾಲೂಕು ಮಟ್ಟದ ವಚನ ಕಂಠಪಾಠ ಸ್ಪರ್ಧೆ, ಸಾಯಂಕಾಲ 5:30ಕ್ಕೆ ಪ್ರಶಸ್ತಿ ಪ್ರದಾನ ಮತ್ತು ಸಮಾರೋಪ ಸಮಾರಂಭ, ರಾತ್ರಿ 10:30ಕ್ಕೆ ಬಸವ ಸಂಸ್ಕೃತಿ ವಿದ್ಯಾಲಯದ ಕಲಾವಿದರಿಂದ ಮಹಾಕ್ರಾಂತಿ ನಾಟಕ ನಡೆಯಲಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಜಿಲ್ಲೆಯ ಹಳ್ಳಿ ಹಳ್ಳಿಗಳಿಂದ ಬಸವ ಭಕ್ತರು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ಬಸವ ಮಹಾಮಠ ಮನ್ನೆಖೇಳಿಯ ಪ್ರಸಿದ್ಧ ಮಠದಿಂದ ಬಸವ ಧರ್ಮ ಸಮಾವೇಶ ಹಾಗೂ ಸಂಗೀತ ನಾಟಕೋತ್ಸವ ದಿನಾಂಕ 3, 4ರಂದು ಮನ್ನೆಖೇಳಿಯಲ್ಲಿ ಜರುಗಲಿದೆ. ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ಅತಿ ವಿಜೃಂಭಣೆಯಿಂದ ನಮ್ಮ ದಿವ್ಯ ಸಾನ್ನಿಧಾನ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅವ್ರ ನೇತೃತ್ವದಲ್ಲಿ ಹಾಗೂ ದಿವ್ಯ ಸಮ್ಮುಖ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ಒಂದು ನೇತೃತ್ವದಲ್ಲಿ ಹಾಗೂ ದಿವ್ಯ ನೇತೃತ್ವ ವಹಿಸಿದ ನಮ್ಮ ಭಾಗದ ಪೂಜ್ಯ ಮಾತಾಜಿಯವರು ಮಾತಾ ಮೈತ್ರಾದೇವಿಯವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಅತಿ ವಿಜೃಂಭಣೆ ನಡೆಯಲಿದೆ. ಮತ್ತು ಈ ಒಂದು ಸಮಿತಿಯ ಸ್ವಾಗತ ಸಮಿತಿ ಕಾರ್ಯಾಧ್ಯಕ್ಷರಾಗಿ ಸಹೋದರ ರಾಜ್ಕುಮಾರ್ ತರಿಯವರಾಗಲಿ, ಗೌರವಾಧ್ಯಕ್ಷರು ನಮ್ಮ ನಾಯಕರಾದ ಶಂಕರರಾವ್ ಪಾಟೀಲ್ ಬನ್ನಳ್ಳಿಯವರು, ನಾಗೇಂದ್ರಪ್ಪವರು, ಭಾಳಷ್ಟು ಸುತ್ತಮುತ್ತ ಗ್ರಾಮದ ಎಲ್ಲ ಈ ಸಮಿತಿಯ ಪದಾಧಿಕಾರಿಗಳು ಮತ್ತು ಹಿತೈಷಿಗಳು, ಬಸವ ಭಕ್ತರು, ಬಸವಾಭಿಮಾನಿಗಳು, ಎಲ್ಲ ಸಮಾಜದ ಮುಖಂಡರು ಭಾಳ ಒಳ್ಳೆಯ ರೀತಿಯಲ್ಲಿ ಪಾಲ್ಗೊಳ್ಳಿದ್ದಾರೆ ಪ್ರತಿ ವರ್ಷ ಅಂತೆ. ಈ ವರ್ಷ ಕೂಡ ನಮ್ಮ ಕಾರ್ಯಕ್ರಮ ಒಂದು 4 ಗಂಟೆಗೆ ಅತಿ ವಿಜೃಂಭಣೆ ಮೆರವಣಿಗೆ ಜರುಗಲಿದೆ. ಅದರಲ್ಲಿ ಸಾಕಷ್ಟು ಕಲಾವಿದ ತಂಡಗಳು ಕೂಡ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಿಂದ ಭಾಗವಹಿಸಲಿದ್ದಾರೆ. ನೀವು ಕೂಡ ಆ ಗ್ರಾಮ ಮನ್ನೇಕಳಿ ಸುತ್ತಮುತ್ತ ಎಲ್ಲ ಬಸವ ಭಕ್ತರು, ಬಸವಾಭಿಮಾನಿಗಳು, ಎಲ್ಲ ಸಮಾಜದ ಮುಖಂಡರು ಹಾಗೂ ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಆ ಒಂದು ಇದರಲ್ಲಿ ಪಾಲ್ಗೊಂಡು ಮೆರವಣಿಗೆ ಕೂಡ ಯಶಸ್ವಿ ಮಾಡಬೇಕು. ಅವತ್ತು ಉದ್ಘಾಟನೆ ಕೂಡ ನಮ್ಮ ಸಂಜೆ 5:30ಗೆ ಶರಣ KV Nagaraj ಮೂರ್ತಿಯವರು, ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷರ ಕಾರ್ಯಕ್ರಮ ಉದ್ಘಾಟನೆ ಅವ್ರು ಮಾಡ್ತಾರೆ. ಮತ್ತು ವಿವಿಧ ಜಿಲ್ಲೆಯ ಮತ್ತು ವಿವಿಧ ನಮ್ಮ ವಿಭಾಗದ ಮಠಾಧೀಶರು, ಸ್ವಾಮಿಗಳವರ ನೇತೃತ್ವ ವಹಿಸ್ತಾರೆ, ಮುಖ್ಯ ಅತಿಥಿಯಾಗಿ ಭಾಗವಹಿಸ್ತಾರೆ. ಆ ಒಂದು ಇದರಲ್ಲಿ ಮಾಜಿ ಶಾಸಕರು, ಸಂಸದರು, ಮಾಜಿ ಸಚಿವರು ಮತ್ತು ವಿವಿಧ ಪಕ್ಷದ ಮುಖಂಡರು, ಬಸವಾಭಿಮಾನಿಗಳು ಮತ್ತು ವಿವಿಧ ಸಮಾಜದ ಮುಖಂಡರು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ನ ಪದಾಧಿಕಾರಿಗಳು, ಇವರೆಲ್ಲರೂ ಆ ಒಂದು 2 ದಿನ ಜರುಗಲಿರುವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ನಾನು ವಿನಂತಿ ಮಾಡ್ಕೋತೀನಿ, ಮನೆ ಕೇಳಿ ಜನರ ಬಂದೇ ಬರ್ತಾರೆ. ಸುತ್ತಮುತ್ತ ಗ್ರಾಮದವರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು 2 ದಿನ ಕಾರ್ಯಕ್ರಮ, ಇದು ನಮ್ಮ ಕಾರ್ಯಕ್ರಮ ಇಲ್ಲ, ಇದು ನಿಮ್ಮ ಕಾರ್ಯಕ್ರಮ ಅಂತ ತಿಳ್ಕೊಂಡು ಬಂದು ಯಶಸ್ವಿ ಮಾಡ್ಬೇಕ. ಪೂಜಾ ಮಾತಾ ಮೈತ್ರಾದೇವಿಯವರು ಹಲವಾರು 30-40 ವರ್ಷ ಹಿಡಿದು ತಮ್ಮೆಲ್ಲ ಜೀವನವನ್ನೇ ಬಸವ ಧರ್ಮಕ್ಕೆ ಮುಡುಪಾಗಿಟ್ಟಿದ್ದಾರೆ. ಅವರ ನೇತೃತ್ವದಲ್ಲಿ ಸ್ಕೂಲು, ಕಾಲೇಜು ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಸಾಮಾಜಿಕ ಕಾರ್ಯಕ್ರಮ ಕೂಡ ಭಾಳ ಅತಿ ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಪೂಜ್ಯ ಚನ್ನಬಸವ ಪಟ್ಟದೇವರ ಅವರೊಂದು ನೇತೃತ್ವದಲ್ಲಿ ಅವರು ಬಂದು ಹೋದ ಒಂದು ಭೂಮಿ, ಅದಕ್ಕೆ ಇಷ್ಟು ಪವಿತ್ರವಾಗಿ ದಾಸೋಹನೂ ನಡೀತದೆ ಮತ್ತು ವಿದ್ಯೆ ಕೂಡ ಕಲಿಸ್ತಾ ಇದ್ದಾರೆ. ಅದಕ್ಕೆ ಇವೆರಡು ದಿವಸ ಯಾಕಂದ್ರೆ ಅದೊಂದು ಒಂದು ತೊಡಕು ಕೂಡ ಇದೆ, ಅದರಲ್ಲಿ 3-4 ಅಂದರೆ ಎಲ್ಲ ಅಧಿವೇಶನ ಕೂಡ ಇದೆ. ಅದೊಂದು ಸ್ವಲ್ಪ ತೊಂದರೆ ಆಗ್ತದೆ, ಇಲ್ಲ ಅಂತಲ್ಲ, ಎಲ್ಲ ಜನಪ್ರತಿನಿಧಿಗಳು ಅಲ್ಲಿ ಬ್ಯುಸಿ ಇರ್ತಾರೆ. ಅಂದಾಗ್ಯೂ ಕೂಡ ನಾನು ಈ ಸ್ವಾಗತ ಸಮಿತಿ ಅಧ್ಯಕ್ಷನಾಗಿ ಆ ಕ್ಷೇತ್ರದ ಜನರ ಆಶೀರ್ವಾದ ಶಾಸಕನಾದ ಮೇಲೆ ಆ ಒಂದು ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗವಹಿಸ್ತೀನಿ. ಉಳ್ಕಿದವರಿಗೆ ಸ್ವಲ್ಪ ತೊಂದರೆ ಆಗ್ತಾ ಅವ್ರಿಗೆ ಕೂಡ ವಿನಂತಿ ಮಾಡಿದ್ವಿ, ಅವರು ಬಂದು ಪಾಲ್ಗೊಳ್ಬೇಕು. ಯಾಕೆ ಬಸವಣ್ಣವರು ಎಲ್ಲ ಸಮಾಜದವ್ರಿಗೆ, ದೀನ ದಲಿತರು, ಕಡು ಬಡವರಿಗೆ ಸಾಮಾಜಿಕ ಕ್ರಾಂತಿ ಮಾಡಿದಂಥ ನಮ್ಮ ವಿಶ್ವಗುರು ಬಸವಣ್ಣವರು ಆ ಕಾರ್ಯಕ್ರಮ ತಾವೆಲ್ಲರೂ ಪಾಲ್ಗೊಳ್ಬೇಕು. ಈ 2 ದಿನ ಎಲ್ಲರೂ ಬಂದು ಯಶಸ್ವಿ ಮಾಡಬೇಕಂತ ನಾನು ಸ್ವಾಗತ ಸಮಿತಿ ಅಧ್ಯಕ್ಷನಾಗಿ ಜನರಲ್ಲಿ ವಿನಂತಿ ಮಾಡ್ಕೋತೀನಿ. ಜೈ ಹಿಂದ್, ಜೈ ಕರ್ನಾಟಕ.